ನಮ್ದು ಹೆಸರ ಅಕ್ಷಯ್ ಪ್ರಶಾಂತ್ ಸಾಂಬ್ರೇಕರ್. ನಾ ಬಿಜಾಪುರಿಂದ ಇಲ್ಲಿಂದೆ. ಮತ್ತು
ಈಗ ತಾವು ಎಲ್ಲೆಲ್ಲಿ ಹೋಗಿ ಬಂದಿರಿ ಸರ್?
ನಾ 1ನೇ ತಾರೀಕು ಸ್ಟಾರ್ಟ್ ಮಾಡಿದ್ದೆ ಬಿಜಾಪುರಿಂದ ಗುಜರಾತ್ ಸೈಡ್, ಮಹಾರಾಷ್ಟ್ರ, ಗುಜರಾತ್, ಅಲ್ಲಿಂದ ರಾಜಸ್ಥಾನ, MP, MP UP, Uttar Pradesh, Bihar, Jharkhand, Odisha, Chhattisgarh, ಅಲ್ಲಿಂದ ವಾಪಸ್ ಒಡಿಶಾ, ಛತ್ತೀಸ್ಗಢ, ಮಹಾರಾಷ್ಟ್ರ ಇಂದ ವಾಪಸ್ ಬಿಜಾಪುರ.
ಬಿಜಾಪುರ. ಒಟ್ಟು ಎಷ್ಟು ದಿವಸ?
15 ದಿವಸದಾಗ.
15 ದಿವಸ.
15.
ಎಷ್ಟು ಕಿಲೋಮೀಟರ್ ಆಗಿ?
6350.
ಟೋಟಲ್ ನೀವು ಹೋಗಿ ಬಂದಿರಿ
15 ದಿವಸದಾಗ.
ಮತ್ತೇನು ಮತ್ತೆ ಪ್ಲಾನ್ ಐತೆ ಸರ್?
ನಾ 2018 ಒಳಗೆ ಸ್ಟಾರ್ಟ್ ಮಾಡಿದ್ದೆ ರೈಡಿಂಗ್. ಪ್ರತಿ 4 ತಿಂಗಳಾದಾಗ ನಾ 15 ದಿವಸ ರೈಡ್ ಮಾಡ್ತೀನಿ ಬೈಕ್ ಮೇಲೆ. ನಾ ಪೂರಾ ಈಗ ಏನಾದಾಗ ಭಾರತ ಎಲ್ಲ ಮುಗಿಸೀನಿ.
ಮತ್ತು ಆಯ್ತು, ಈಗ ನೀವು ಬರೇ ರೈಡ್ ಮಾಡಿ ಬರ್ತೀರಿ, ಇದನ್ನೇನಾದ್ರೂ ಜನರಿಗೆ ತೋರಿಸ್ತೀರಾ ಹೇಗ?
ಹಾಂ, ನಾ ಇನ್ಸ್ಟಾಗ್ರಾಮ ಮತ್ತು ಯೂಟ್ಯೂಬಲ್ಲಿ ನನ್ನ ಫಾಲೋವರ್ಸ್ ಮತ್ತು ಸಬ್ಸ್ಕ್ರೈಬರ್ಸ್ ಅವ್ರಿಗೆ ವ್ಯೂವರ್ಸಿಗೆ ತೋರಿಸ್ತೀನಿ. ನಮ್ಮ ಬಿಜಾಪುರ ಬರ್ರಿ, ಪ್ರಮೋಟ್ ಮಾಡ್ತೀನಿ. ನಮ್ಮ ಬಿಜಾಪುರ ಊರು ಎಲ್ಲೆಲ್ಲಿ ನಾ ಹೋಗ್ತೀನಿ ಅಲ್ಲಿ ನಮ್ಮ ಒಂದ್ಸಲ ಬಿಜಾಪುರ ಬರ್ರಿ ಅಂತ ಪ್ರಮೋಟ್ ಮಾಡ್ತೀನಿ. ಮತ್ತು 12 ತಿಂಗಳೊಳಗೆ 11 ತಿಂಗಳು ವರ್ಕ್ ಮಾಡಿರಿ, ದುಡೀರಿ. ಒಂದು ತಿಂಗಳು ನಮ್ಮ ಭಾರತ ದೇಶ ಟ್ರಾವೆಲ್ ಮಾಡಿರಿ ಒಂದು ತಿಂಗಳು.
Thank you sir. ತಮ್ಮ ಹೆಸರು ಸರ್?
ನಾನು ಅಕ್ಷಯ್ ಸಾಂಬ್ರೇಕರ್.
ಅಕ್ಷಯ್ ಸಾಂಬ್ರೆ.